Karnataka, ಜೈ ಕನ್ನಡ. ಎಲ್ಲರಿಗೂ ಹೊಸ ಹೊಸ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಈಗ ಆಲ್ರೆಡಿ ನೀವು ತಂದಿಲ್ಲ ನೋಡಿರ್ತೀರಿ ಏನು ಎದ್ರ ಬಗ್ಗೆ ಬ್ಲಾಗ್ ಮಾಡ್ತೇನೆ ಅನ್ನೋದು. ಬಟ್ ಆದರೂ ಹೇಳ್ತೇನೆ ರೀ, ಇವತ್ತು ನಮ್ಮ ಮನೆ ಕಡೆ ಸಿದ್ದಪ್ಪಜ್ಜರ ಗುಡಿ ಜ ರಥೋತ್ಸವ ಐತ್ರಿ. I think ಇದು ಐದು ದಿವಸ ಜಾತ್ರೆ. ಬಟ್ ನಾನು ಇವತ್ತಿನ ದಿನದಷ್ಟೇ ವ್ಲಾಗ್ ಮಾಡತ್ತೀನಿ, ಅವ್ರು ನಾಲ್ಕು ದಿನದ ಮಾಡೋಕ್ಕೆಲ್ಲ. ಮೀನ್ಸ್ ಅಂದ್ರಿಂದ ಗುರುಗಳು ಬಂದಿರ್ತಾರೆ, ಅವರೆಲ್ಲ ಪ್ರವಚನ ಕೊಡೋದಾಗಿರ್ಬೋದು, ಅವರೆಲ್ಲ ಹೇಳ್ತಿರ್ತಾರೆ. ಮತ್ತು ಅದಾದ ಬಳಿಕ ಮತ್ತು ಅನ್ನ ಸಂತರ್ಪಣೆ ಎಲ್ಲ ಇರ್ತೈತಿ. ನಾಲ್ಕು ದಿನ ಚಲೋ ಐತ್ರಿ ಎಲ್ಲ ಫಂಕ್ಷನ್ ಗಿಂಕ್ಷನ್ ಎಲ್ಲ. ನಾನು ಹೋಗಿದ್ದೆ, ಬಟ್ ಅದ್ರ ಬಗ್ಗೆ ಅಷ್ಟೇ ವ್ಲಾಗ್ ಮಾಡಲಿಲ್ಲ. ಬಟ್ ಅದ್ರಾಗ ಸ್ಪೆಷಲ್ ಇವತ್ತೇನಂದ್ರೆ ಶ್ರೀ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ಬರ್ರಿ ಹೋಗೋಣಂತ, ಫಸ್ಟ್ ಗುಡಿ ದರ್ಶನ ಇಷ್ಟ ಮಾಡ್ಕೊಂಬರೋಣಂತ, ಮತ್ತು ನಿಮ್ಮೊಟ್ಟಿಗೆ ಮಾತಾಡೋಣಂತ, ವ್ಲಾಗ್ ಮಾಡೋಣಂತ. ಬರ್ರಿ ಹೋಗೋಣ.
ಮೂವತ್ತು ಏಪ್ರಿಲ್ ಅನ್ನೋದು ಆ್ಯಕ್ಚುಲಿ ಯಾವುದೇ ಥರ ನಾವೆಲ್ಲರೂ ಅನ್ಕೊಳ್ಳೋದು ಸಾಮಾನ್ಯ ದಿನ ಅಂತ. ಬಟ್ ಅದು ಆ್ಯಕ್ಚುಲಿ ಯಾವುದೇ ಥರ ಸಾಮಾನ್ಯ ದಿನ ಅಲ್ಲ. ನಮ್ಮ ಪ್ರಕಾರ ಆಲ್ಮೋಸ್ಟ್ ಎಲ್ಲ ಇವತ್ತು ಅಕ್ಷಯ ತೃತೀಯ ದಿನ ಇರೋದ್ ಕಾರಣ ಆಲ್ಮೋಸ್ಟ್ ಎಲ್ಲರೂ ಇವತ್ತು ಬಂಗಾರ ತೊಗೋಬೇಕು, ಚಲೋ ಆಕೈತಿ ಅಂತ ಹಿಂಗೆ ಎಕ್ಸ್ಪೆಕ್ಟೇಷನ್ ಹಿಂಗೆ ಪ್ಲ್ಯಾನ್ ಮಾಡಿರ್ತಾರೆ. ಬಟ್ ನಮಗೆ ಗೊತ್ತಿಲ್ಲ, ಅದೇನಾದ್ರೂ ನಾವು ತಿಳ್ಕೊಬೇಕು ಈ ದಿನ ಏನಾಗೈತೆ ಅಂತಂದ್ರೆ ಒಂದು ಸ್ಟೆಪ್ ಬ್ಯಾಕ್ ಹೋಗ್ಬೇಕು ರೀ. ಮೀನ್ಸ್ ನಾವು ಇತಿಹಾಸ ತೆಗೆದು ನೋಡ್ಬೇಕಾಕೈತಿ. ಆ ಟೈಮಿಗೆ ನಮ್ಗೆ ಏನಾದರೂ ಗೊತ್ತಾಗ್ಬೋದು ಅಂತ ಆ ಪ್ರಕಾರ ನಾನು ತೆಗೆದು ನೋಡಿದೆ, ನನಗೂ ಒಂದಿಷ್ಟು ಥಿಂಗ್ಸ್ ಗೊತ್ತಾಗೋದು. ಅದ್ರ ಬಗ್ಗೆ ಅದನ್ನು ನಿಮ್ಮ ಜೋಡಿ ಶೇರ್ ಮಾಡ್ಕೊತೇನೆ ರೀ. ಈ ದಿನ ತ್ರೇತಾಯುಗದ ಆರಂಭನೂ ಇದೇ ದಿನ ಆಗೈತ್ರಿ. ಮತ್ತು ಪರಶುರಾಮ ದೇವರು ಕೂಡ ಇದೇ ದಿನ ಅವತಾರ ತಾಳಿರೋದ. ಮತ್ತು ಸುಧಾಮ ತನ್ನ ಪ್ರಿಯ ಮಿತ್ರ ಮತ್ತು ಕೃಷ್ಣ ಅವರನ್ನು ದ್ವಾರಕೆಯಲ್ಲಿ ನೋಡೋಕೆ ಹೋಗಿದ್ದು ಇದೇ ದಿನ ರೀ. ವೇದವ್ಯಾಸರ ಮಹಾಭಾರತ ರಚನೆ ಆಗಿರ್ಬೋದು, ಮತ್ತು ತುಳಸಿದಾಸರು ರಾಮಚರಿತೆ ರಚನೆ ಮಾಡೋದಾಗಿರ್ಬೋದು, ಇದೇ ದಿನನ ಸ್ಟಾರ್ಟ್ ಮಾಡಿದ್ದಾರೆ. ಗಂಗಾ ಮಾತೆಯು ಕೂಡ ಶಿವನ ಜಟೆಯಿಂದ ಮೂಲಕ ಧರೆಗೆ ಇಳಿದಿದ್ದು ಇದೇ ದಿನ ರೀ. ಮತ್ತು ಪಾಂಡವರಿಗೆ ಅಕ್ಷಯ ಪಾತ್ರೆ ಸಿಕ್ಕಿದ್ದು ಇದೇ ದಿನ. ಮತ್ತು ಕುಬೇರ ದ ಧನದ ಅಧಿಪತಿಯಾಗಿ ನೇಮಕ ಆಗಿದ್ದು ಇದೇ ದಿನ ರೀ. ಮತ್ತು ಆದಿ ಶಂಕರಾಚಾರ್ಯರಾಗಿರ್ಬೋದು, ಅವರು ಕೂಡ ಕನಕದಾಸರ ವಸ್ತ್ರ ಚರಣೆ ಮಾಡಿದ್ದು ಇದೇ ದಿನ ರೀ. ಇನ್ನು ನಾವು ಹಾಗೆ ಇಷ್ಟು ತೆಗೆದು ನೋಡಿದ್ರೆ ಇನ್ನೂ ನಾವು ಭಾಳ ಗೊತ್ತಾಕೈತ್ರಿ, ಭಾಳ ಭಾಳ ರೀತಿ ಒಳಗೆ. ಮತ್ತು ನಾವು ಈಗ ಒಂದು ಸೈಡ್ ಏನಾದರೂ ಬರೀ ಬಂಗಾರ ತೊಗೊಳೋದನ್ನ ಆಗಿರ್ಬೋದು, ಅದನ್ನೇನಾದ್ರೂ ನಾವು ಸೈಡಿಗೆ ಇಟ್ರೆ ಇದ್ರ ಬಗ್ಗೆ ವಾಪಸ್ ಕಂಟಿನ್ಯೂ ಮಾಡ್ತೇನೆ ರೀ. ಈಗ ಗುಡಿ ಕಡೆ ಬಂದೇನಿ, ಸಿದ್ದಪ್ಪಜ್ಜರ ಗುಡಿ ಕಡೆ ಬರ್ರಿ, ಕೈ ಮುಗೋಣ. ಇದೇ ನೋಡ್ರಿ ನಮ್ಮ ಏರಿಯಾದ ಸಿದ್ದಪ್ಪಜ್ಜರ ದೇವಸ್ಥಾನ. ಇದು ತೇರು ನೋಡತ್ತಿರಲ್ಲ, ಇದು ಲಾಸ್ಟ್ ತ್ರೀ ಬ ಮೂರು ವರ್ಷದಿಂದ ತೇರು ಎಳತೈತ್ರಿ ಪ್ರತಿ ವರ್ಷ.
ನೋಡ್ತಿರ್ಬೇಕು ನೀವು ಸಿದ್ದಪ್ಪಜ್ಜರಿಗೆ ಎಷ್ಟು ಚಂದ ಹೂವಿನಿಂದ ಅಲಂಕಾರ ಮಾಡ್ಯಾರ ಅಂತ. ಮತ್ತು ರುದ್ರಾಕ್ಷಿಯಿಂದ ಕಿರೀಟ ಮಾಡೋದಾಗಿರ್ಬೋದು, ಎಲ್ಲ ಮಸ್ತ್ ಅನಾಹುತ ಮಾಡಿದ್ದಾರೆ. ನೀವು ಎಲ್ಲರೂ ಇಲ್ಲಿ ಗೋಪೋಪ ನಿಯರ್ ಇದ್ರೆ ನೀವು ಒಂದ್ಸಲ ಬರ್ರಿ. ಈ ವರ್ಷ ಆಗಲಿಲ್ಲ ಅಂದ್ರೆ ನೆಕ್ಸ್ಟ್ ವರ್ಷ ಆದರೂ ನೀವು ಸಿದ್ಧ ಸಿದ್ದಪ್ಪಜ್ಜರ ಜಾತ್ರೆಗೆ
ನೀವು ಕೂಡ ಭಾಗಿಯಾಗಿರಿ.
ಅವಾಗಲೇ ನಾವು ಡಿಸ್ಕಸ್ ಮಾಡತ್ತಿದ್ದೇವೆ ಅದ್ರ ಬಗ್ಗೆ, ಅಕ್ಷಯ ತೃತೀಯ ಬಗ್ಗೆ, ಇವತ್ತಿನ ದಿನ ಯಾಕೆ ಸ್ಪೆಷಲ್ ಅನ್ನೋದು. ಬಟ್ ನಾವು ಇದನ್ನೆಲ್ಲ ತಿಳ್ಕೊಂಡ್ಮ್ಯಾಗ ನಾವು ಒಂದು ಡಿಶ್ ಹಿಂಗೂ ಮಾಡ್ಬೋದು. ಏನಂದ್ರೆ ಇವತ್ತೇನಾದ್ರೂ ನಾವು ಒಳ್ಳೇದನ್ನು ಬೇಡ್ಕೋಬೋದು. ಇವತ್ತು ನಾವು ಏನಾದರೂ ಒಂದು ಒಳ್ಳೇದನ್ನು ಬೇಡ್ಕೊಂಡ್ರೆ ನಮ್ಮ ಮನ್ಸಿಗಾಗಿರ್ಬೋದು ನೆಮ್ಮದಿ ಭಾಳ ಖುಷಿ ಕೊಡ್ತೈತಿ, ನೆಮ್ಮದಿ ಕೊಡ್ತೈತಿ, ಖುಷಿ ಕೊಡ್ತೈತಿ. ಅದಕ್ಕೋಸ್ಕರ ಒಂದು ಯಾವುದಾದ್ರೂ ನಾವು ದೇವ್ರ ಜಪ ಮಾಡೋದಿರ್ಬೋದು, ಮೀನ್ಸ್ ನಾವು ರಾಮನ ಜಪ ಮಾಡೋದಾಗಿರ್ಬೋದು, ಮತ್ತು ಯಾವುದೇ ಥರದ ಗ್ರಂಥ ಅದು ಅಥವಾ ಪುಸ್ತಕ ಓದೋ ರೀತಿಯಾಗಿರ್ಬೋದು. ಈ ಥರ ನಾವು ಓದ್ಕೊಂಡ್ರೆ ನಮ್ಮಲ್ಲಿ ನಾವು ಏನೋ ಒಂದು ಕಂಡುಕೊಳ್ಳೋಕೆ ಪ್ರಯತ್ನ ಮಾಡ್ಬೋದು ರೀ. ಮತ್ತು ಸಿಂಪಲ್ಲಾಗಿ ನಾವು ದಿನ ಗುಡಿಗೆ ಹೋಗೋದಾಗಿರ್ಬೋದು, ಮತ್ತು ದಿನ ಏನೈತಿ ಗುಡಿಗೆ ದೇವರಿಗೆ ನಾವು ಹೂ ಇಡೋ ರೀತಿ ಅಂದಾಗಿರ್ಬೋದು. ಹಿಂಗೆ ನಾನಾ ರೀತಿ ಒಳಗೆ ನಾವು ಏನೈತಿ ಮಾಡಿದರೆ ನಮ್ಗೆ ಖುಷಿ ಅನ್ನೋದು ಸಿಗ್ತೈತೆ ಅನ್ನೋದು ಹಿಂಗೆ ಈ ಥರ ನಾನು ಇದ್ರಲಿಂದ ಕಂಡ್ಕೊಂಡೇನಿ ರೀ. ಅದಕ್ಕೆ ನಾನು ಇವತ್ತಿಂದ ಏನಾದರೂ ಒಂದು ಸ್ಟಾರ್ಟ್ ಮಾಡ್ಬೇಕಂತ ಮಾಡೇನಿ. ಬಟ್ ನಿಮಗೂ ಅದು ಹೋಗ್ತಾ ಹೋಗ್ತಾ ಗೊತ್ತಾಕೈತಿ. ಇದು ನಿಮ್ಗೆ ಹೆಂಗೆ ಅನಿಸ್ತೆ ಇದ್ರ ಬಗ್ಗೆ ನಾನು ತಿಳ್ಕೊಂಡೆ, ನಿಮಗೂ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೇನಿ. ನಿಮ್ಗೆ ಇದು ಅರ್ಥ ನೀವು ನೋಡಿರಿ, ಇದ್ರ ಮ್ಯಾಗ ವರ್ಕ್ ಮಾಡಿರಿ, ನೀವು ತಿಳ್ಕೊರಿ. ಮತ್ತು ಈಗ ಮನೆ ಕಡೆ ಹೊಂಟೇನ್ರಿ ಈಗ ವಾಪಸ್ ದೇವ್ರದೆಲ್ಲ ದರ್ಶನ ಮಾಡ್ಕೊಂಡು ನೋಡ್ರಿ ಬಂದು ಎಷ್ಟು ಚಂದ ಎಲ್ಲ ಅಲಂಕಾರ ಮಾಡಿದಾರೆ ಅಲ್ಲಿ ಸಿದ್ಧ ಸಿದ್ದಪ್ಪಜ್ಜ ಅವರಿಗೆ ಅಂತ. ವಾಪಸ್ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಊಟ ಗೀಟ ಮಾಡಿ ಮತ್ತು ಆಮೇಲೆ ಈಗ ಸಂಜೆಗೆ ವಾಪಸ್ ಮತ್ತೆ ತೇಳಕ್ಕೆ ಹೋಗೋಣಂತ್ರಿ. ತೇರು ಎಳೆಯೋದು ನೋಡೋಣಂತ, ಅದನ್ನು ತೋರಿಸ್ತೀನಂತ, ಬರ್ರಿ ಹೋಗೋಣ. ನೋಡ್ರಿ ನಮ್ಮ ಏರಿಯಾದಾಗ ಶ ಜಾತ್ರೆ ಚಾಲೂ ಆಗೈತಿ. ಟೈಮ್ ಆರೂವರೆ ಆಗೈತಿ, ಜಾತ್ರೆ ಚಾಲೂ ಆಗೈತಿ. ಕ್ರೌಡ್ ನೋಡ್ತಿರ್ಬೋದು ನೀವು. ದಬಾಷ್ ಅಂದ್ರೆ ದಬಾಷ್ ಐತ್ರಿ. ಆ್ಯಕ್ಚುಲಿ ಇದು ಮೂರು ವರ್ಷದ ಹಿಂದಿಂದ ಸ್ಟಾರ್ಟ್ ಆಗೈತಿ. ಮತ್ತೇನೈತಿ ಈಗ ಬರ್ತಾ ಬರ್ತಾ ಕ್ರೌಡ್ ಜಾಸ್ತಿ ಆಗತೈತಿ. ಯಾಕಂದ್ರೆ ಈಗೀಗ ಎಲ್ಲರೂ ಆಲ್ಮೋಸ್ಟ್ ಆಲ್ ಗೊತ್ತಾಗತೈತಿ. ನೋಡತ್ತಿರ್ಬೋದು ರೀ ನೀವು ಯಾವ ಪರಿ ಕ್ರೌಡ್ ಐತೆ ಅಂತ. ಮೂರು ವರ್ಷದಿಂದ ಸ್ಟಾರ್ಟ್ ಆಗೈತ್ರಿ. ಪ್ರತಿ ವರ್ಷ ಜನ ಜಾಸ್ತಿ ಆಗತ್ತಾರ. ಅದು ನಾವು ಭಾಳ ಖುಷಿ ಪಡೋ ವಿಷಯ. ಅಜ್ಜ ಜಾತ್ರೆಗೆ ನೀವು ಬರ್ರಿ ಒಂದ್ಸಲ, ಅಜ್ಜ ಜಾತ್ರೆಗೆ ಪಾತ್ರರಾರಿ ಅಂತ ಹೇಳ್ತೀನಿ. ನೋಡ್ರಿ ಯಾವ ಪರಿ ಅಂದ್ರೆ ಯಾವ ಪರಿ ಕ್ರೌಡ್ ಐತಿ. ಬರ್ರಿ ಮುಂದೆ ಹೋಗೋಣ ಅಂತ. ಮತ್ತೆ ಇದೇನು ನೋಡತ್ತಿರಲ್ರಿ, ಇಲ್ಲೊಂದು ಗುಡಿ ಐತಿ. ಅಂದ್ರೆ ಇದು ಇದೇನು ನೋಡತ್ರಿ, ಇದೊಂದು ಗವಿ ರೀ, ಇದು ಗುಡಿ. ಇಲ್ಲಿ ನೋಡ್ರಿ, ಇಲ್ಲಿ ಇದೇನು ನೋಡತ್ತಿರಲ್ರಿ, ಇದು ಫುಲ್ ಹಿಂಗೆ ಒಳಗೆ ದಾರಿ ಐತಂತ್ರಿ. ಇದು ಯಾವುದೋ ಊರ್ ಮಠ ಹೋಕೈತಂತ. ಇದು ಗವಿ ಸಿದ್ದಪ್ಪಜ್ಜ ಅಂತಾರೆ. ಇಲ್ಲಿ ಗವಿ ಇಲ್ಲಿ ಮೊದ್ಲು ಸಿದ್ದಪ್ಪಜ್ಜ ಅವ್ರು ಇಲ್ಲಿ ಒಳಗೆ ಜ್ಞಾನ ಕುಂದಿರ್ತೈತ್ರಿ. ಹಂಗಾಗಿ ಇದು ಇನ್ನೂ ಐತಿ ನಮ್ಮ ಊರಾಗ. ಒಂದ್ಸಲ ನೀವು ಬಂದ್ರೆ ಅಂದ್ರೆ ಈ ಸೈಡ್ ಬಂದು ನೋಡ್ರಿ, ಇಲ್ಲಿ ಅಮರ್ ಕಾಲೋನಿ ಒಳಗೆ ಐತಿ ಗವಿ ಸಿದ್ದಪ್ಪಜ್ಜ ಅಂತ ಬೋರ್ಡ್ ಇರ್ತೈತ್ರಿ. ಫುಲ್ ನಿಮ್ಗೆ ಕಾಣ್ತೈತಿ ಇಲ್ಲಿ ಬಂದ್ರ. ನಂದು ಫೋನಿನ ಇಲ್ಲಿಗೆ ಚಾರ್ಜ್ ಖಾಲಿ ಆಗೈತ್ರಿ, ಹಂಗಾಗಿ ನೀವು ಮುಂದೆ ತೋರ್ಸೋಕ್ಕಾಗಿಲ್ಲ. ಇಲ್ಲಿ ಮಟ್ಟ ಈ ವ್ಲಾಗ್ ಇಷ್ಟು ನಿಮ್ಗೆ ಲೈಕ್ ಆಯ್ತು ಅನ್ಕೊಂತೀನಿ. ಮತ್ತೆ ನಿಮ್ಗೆ ನೆಕ್ಸ್ಟ್ ಲಕ್ಷ ಸಿಗ್ತೇನಂತ.